ಸೀತಾ ಮನೆಗಿದ್ದಾಳೋ ಇಲ್ವೋ? ಹ್ಮ್, ಉಪ್ಪಿನಕಾಯಿ ಮಾಡಕ್ಕೆ ಇವತ್ತ ಕರ್ಕೊಂಡು ಹೋಗ್ಬೇಕಾಗಿತ್ತು ಅವಳನ್ನ. ನೋಡೋಣ. ಸೀತಾ, ಸೀತಾ, ಸೀತಾ! ಓ ನೀನಾ? ಏನೇ ಏನ್ ನಮ್ಮ ಹತ್ರ ಬಂದಿದ್ಯಾ? ಅಲ್ಲಕ್ಕ, ಸೀತಾ ಇಲ್ವಾ ಮನೆಗೆ? ಎತ್ತ ಹಾಳಾಗೋಗ್ಯವಳ ಏನೋ, ಯಾರಿಗ್ ಗೊತ್ತು? ನಾನೇನ್ ಕೇಳ್ತೀಯ, ಹೋಗಿ ಹುಡ್ಕೊಂಡು. ಇದು ಯಾಕಕ್ಕ ಹಿಂಗ್ ಮಾತಾಡ್ತಾ ಇದ್ಯಾ? ಅಲ್ಲ, ನಿನ್ ಸೊಸೆ ಎಲ್ಲಿಗೆ ಹೋಗಿದ್ದಾಳೆ ಅಂತ ನಿನಗ್ ಗೊತ್ತಿರಲ್ವಾ? ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಎಲ್ಲಿಗೆ ಹೋದ್ಲು ಹೇಳು. ಉಪ್ಪಿನಕಾಯಿ ಮಾಡಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದೆ. ಹಾ, ಉಪ್ಪಿನಕಾಯಿಗೆ ಇವು ಎಳ್ಳಿಕಾಯಿ ತಂದಿದ್ದೀನಿ, ಎಳ್ಳಿಕಾಯಿ ತಂದು ಉಪ್ಪಿನಕಾಯಿ ಹಾಕಣ ಅಂತಾನ. ಹಾ, ಅಂಗಡಿಗೆಲ್ಲ ಕೊಟ್ಟು ಬರ್ಬೇಕು ಸ್ವಲ್ಪ, ಅದಕ್ಕೇನೆ. ಹಾ, ಎಲ್ಲಿಗೆ ಹೋಗಿದ್ದಾಳೆ ಹೇಳಕ್ಕ? ಮಾಡಬಾರ್ದೆಲ್ಲ ಮಾಡಿ ಈಗ ಒಳ್ಳೊಳ್ಳೆ ಮಂಗೆ ನಾಟಕ ಮಾಡಕ್ ಬಂದಿದ್ಯಲ್ಲ, ಎಲ್ಲಿಗೆ ಹೋದ್ಲ ಏನೋ ಹುಡ್ಕೊಂಡು ಹೋಗು. ಹಾ, ಆ ತಾಟ್ಕಿತ್ತೀನ ನಾನೇ ಕೇಳಕ್ ಹೋಗೋಣ, ಎಲ್ಲಿಗೆ ಹೋಗ್ತೀಯ ಏನು ಎತ್ತ ಅಂತಾನ. ಅಯ್ಯೋ, ಇದ್ಯಾಕ್ ದುರ್ಗಕ್ಕ ಹಿಂಗ್ ಮಾತಾಡ್ತಾ ಇದ್ಯಾ? ಏನ್ ಮಾಡಿದ್ಲು? ಅಲ್ಲ, ಸೀತಾ ಅಂತ ಸೊಸೆ ಪಡಿಬೇಕು ಅಂದ್ರೆ ನೀನ್ ತುಂಬಾ ಪುಣ್ಯ ಮಾಡಿದ್ದೆ. ಅವಳು ಎಷ್ಟು ಎಲ್ಲಾ ಕೆಲಸನೂ ಮಾಡ್ಕೊಂಡು ಹೋಗ್ತಾಳೆ ಗೊತ್ತಾ? ತಿರ್ಗ್ಸಿ ಮಾತಾಡಲ್ಲ, ಹಿರಿಯರಂದ್ರೆ ಅಷ್ಟು ಗೌರವ. ನಾನೇನೋ ಒಂದ್ ಸ್ವಲ್ಪ ಸಿಟ್ ಮಾಡ್ಕೊಂಡು ಮಾತಾಡ್ತೀನಿ, ಆದ್ರೆ ಅವಳು ಏನು ಅನ್ನಲ್ಲ ಗೊತ್ತಾ? ನೀವ್ ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಹಾ, ಏನ್ ಮಾಡಿದ್ಲು ಅವಳು ಅಂತದ್ದು? ಆಹಾ, ಏನ್ ಮಾಡಿದ್ಲು ಅಂತ ನಾ ಕೇಳದ್ ನೋಡು. ಮಳ್ಳಿ ಮಳ್ಳಿ ಮಂಚ ಕಾಲ ಎಷ್ಟು ಅಂದ್ರೆ ಮೂರು ಮತ್ತೊಂದು ಅನ್ಲಂತೆ. ನಿನ್ನಂತಳೆ ಅವಳನ. ಹಾ, ಇವಳಿಗೆ ಏನು ಗೊತ್ತಿಲ್ಲ, ಹೇಳ್ಕೊಡೋದೆಲ್ಲ ಹೇಳ್ಕೊಟ್ಟು ಮಳ್ಳಿ ತರ ನಾಟಕ ಮಾಡ್ತಾಳೆ. ಹಾ, ಏನು ಹೇಳ್ಕೊಡೋದ? ನಾನೇನ್ ಹೇಳ್ಕೊಟ್ಟೆ ಸೀತನ್ಗೆ? ಏನ್ ಮಾತಾಡ್ತಾ ಇದ್ದೀರಕ್ಕ? ಹಾ, ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದ್ದೀರಾ? ಏನಾಯ್ತು ಅಂತ ಹೇಳ್ರಿ. ಏನಾದ್ರೂ ಸೀತಾ ನಿಮ್ಮನ್ನ ಏನಾದ್ರೂ ಅಂದ್ಲಾ? ಏನಾದ್ರೂ ತಪ್ಪು ಮಾಡಿದ್ಲಾ ಸೀತಾ? ಹಾ, ಯಾಕೆ ಈ ತರ ಹೇಳ್ತಾ ಇದ್ದೀರಾ? ನಾನೇನ್ ಹೇಳ್ಕೊಟ್ಟಿದ್ದೀನಿ ಅವಳಿಗೆ? ಆಹಾ, ಏನು ಹೇಳ್ಕೊಟ್ಟಿಲ್ಲ. ಮೊದ್ಲು ಮೊದ್ಲು ಹೊಸ್ದಾಗ್ ಬಂದಾಗ ಜನವಾದಂಗಿದ್ಲು. ನಾನು ಮಾತಾಡ್ತಿದ್ರು, ನಾನು ಏನು ಕೇಳ್ತಿದ್ರು ಎಲ್ಲ ತಂದು ಮುಂದಕ್ಕೆ ಇಕ್ಕಳು, ಮಾಡಿಕ್ಕಳು, ನೀರ್ ತರೋಳು, ಎಲ್ಲ ಹೇಳಿದ ಕೆಲಸ ಎಲ್ಲ ಮಾಡಾಳು. ನಾನು ಹೇಳ್ತಿದ್ರು ಅವಳೇ ತಂದು ಉಂಬಕ್ಕಿಕ್ಕಳು. ಆದ್ರೆ ಈಗ ಮಕ ತಿರ್ಗಿಸ್ಕೊಂಡು ಹೋಗ್ತಾಳೆ. ಯಾಕನ್ನ ಕೇಳಿದ್ರೆ ಕೊಡಲ್ಲ. ಹ್ಮ್, ನಾನು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಹೋಗ್ತಾಳೆ. ಒಂದೀಟು ಮರ್ಯಾದೆನೇ ಕೊಡಲ್ಲ ಅವಳು. ಹಾ, ಹೊಸ್ದಾಗ್ ಬಂದಾಗ ಹಂಗಿದ್ದವಳು ಇದ್ಕಿದ್ದಂಗೆ ಹಿಂಗ್ ಬದ್ಲಾಗ್ಬೇಕು ಅಂದ್ರೆ ಏನೇ ಕಾರಣ? ನೀನೇ ತಾನೇ. ಅವಳ ಉಪ್ಪಿನಕಾಯಿ ಮಾಡಕ್ ಕರ್ಕೊಂಡೋಗಿ ಇಲ್ಲದೆಲ್ಲ ಹೇಳ್ಕೊಟ್ರೆ ಅದು. ನಿಮ್ಮ ಅತ್ತೆ ಮಾತು ಕೇಳ್ಬೇಡ, ಅವಳು ಗುಂಬ ಕಿಕ್ಬೇಡ, ತಿಂಡಿ ಕೊಡ್ಬೇಡ, ಹೇಳ್ದಂಗೆ ಕೇಳ್ಬೇಡ, ಎರ್ಗಿ ತಿರ್ಗ್ಸ್ ತಿರ್ಗ್ಸ್ ಮಾತಾಡು, ಅವಾಗ ಹ್ಮ್ ಬುದ್ಧಿ ಕಲ್ತ್ಕೊಂತಾಳೆ ಅಂತಾನ. ಇಲ್ಲದ ಹೇಳ್ಕೊಟ್ಟಿರೋಳು ನೀನೇ ಕಣೆ. ಹಾ, ಅದಕ್ಕೆ ಅವಳು ಹಿಂಗೆ ಬದ್ಲಾಗಿರೋದು. ಓ ಅದಾ? ಅಲ್ಲ ಕಣ್ ದುರ್ಗಕ್ಕಯ್ಯ, ಅವಳು ಬದಲಾಗೋದಕ್ಕೆ ಕಾರಣ ನಾನಲ್ಲ, ನೀವೇ. ಹಾ, ನಿಮ್ಮಿಂದಾನೇ ಅವಳು ಈ ತರ ಬದಲಾಗಿರೋದು. ಹೊಸ್ದಾಗ್ ಮದ್ವೆ ಆಗಿ ಬಂದಾಗ ಅವರಮ್ಮ ಹೇಳ್ತು ಅಂತ ಹೇಳಿ ನೀನು ಬೇಜಾರ್ ಮಾಡ್ಕಂತೀಯ, ಎಷ್ಟೇ ಬೈದ್ರು ಏನೋ ಸಿಟ್ ಮಾಡ್ಕೋಬೇಡ, ನಗ್ನಗ್ತಾ ಎಲ್ಲ ಕೆಲಸ ಮಾಡ್ಕೊಂಡು ಹೋಗು, ನಿಮ್ಮ ಅತ್ತೆಗೆ ಎದುರು ಮಾತಾಡ್ಬೇಡ ಅಂತ ಅವರಮ್ಮ ಹೇಳ್ಕೊಟ್ಟಿತ್ತಂತೆ. ಹಾ, ಅದೇ ತರ ನಡ್ಕೊಂಬಾಳು ಅವಳು. ಆದ್ರೆ ನೀವು ಬರ್ತಾ ಬರ್ತಾ ಯಾಕೋ ಜಾಸ್ತಿ ಮಾಡಿದ್ರಿ. ಹಾ, ಬಾಯಿಗೆ ಬಂದಂಗೆ ಎಂಬುದು ನಿನ್ ಅವ್ರ ತವ್ರ ಮನೆಯವ್ರನ್ನೆಲ್ಲಾನು ಅವಮಾನ ಮಾಡ್ದಂತೆ. ಹಾ, ಅದಕ್ಕೇನೆ ಅವಳಿಗೂ ಸಿಟ್ಟು ಬಂದೈತೆ. ನಾನ್ ಯಾಕೆ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತನ ಈಗ ತಿರ್ಗ್ಸ್ ಮಾತಾಡ್ತಾ ಇದ್ದಾಳೆ ಅಷ್ಟೇನೆ. ಹಾ, ಈ ಬದಲಾವಣೆ ಕಾರಣ ನಾನಲ್ಲ, ನೀವೇನೆ. ಹಾ, ನೀವು ಸೊಸೆ ಅಂತ ಒಪ್ಕೊಂಡು ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಅವಳು ಈ ತರ ಬದಲಾಗ್ತಿರ್ಲಿಲ್ಲ. ಹಾ, ನಿಮ್ಮ ಎದುರಿಗೆ ಮಾತಾಡ್ತಿರ್ಲಿಲ್ಲ, ಎಲ್ಲ ಕೆಲಸನ ಅವಳೇ ಮಾಡೋಳು, ನಿಮ್ಗೆ ಸೊಸೆ ಆಗಿರೋಳು, ನೀವ್ ಹೇಳ್ದಂಗೆ ಕೇಳ್ಕೊಂಡಿರೋಳು. ಆದ್ರೆ ಅವಳು ಈ ತರ ಸಿಟ್ಟಿನಿಂದ ಮಾತಾಡಕ್ಕೆ ನಿಮ್ಮ ಹತ್ರ ನೀವೇ ಕಾರಣ. ಹಾ ನೋಡಿ, ಅವ್ರ ಮಾವನ ಹತ್ರ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ತಾಳೆ, ಎಲ್ಲ ಕೆಲಸನ ಮಾಡ್ಕೊಡ್ತಾಳೆ, ಬಿಸಿನೀರ್ ಕಾಯಿಸ್ಕೊಡ್ತಾಳೆ, ನೆಲ ಒರೆಸ್ತಾಳೆ, ಮಾವಂಗೆ ಟೀ ಕಾಫಿ ತಿಂಡಿ ಊಟ ಎಲ್ಲ ಕೊಡ್ತಾಳೆ. ಹಾ, ನಗ್ನಗ್ತಾ ಮಾತಾಡ್ತಾಳೆ. ನಿಮ್ಮ ಹತ್ರ ಯಾಕೆ ಆತರ ಇರಲ್ಲ ಹೇಳ್ರಿ? ಹಾ, ಯಾಕೆ ಅಂದ್ರೆ ನೀನ್ ಹೇಳ್ಕೊಟ್ಟಿದ್ಯಾ ನಿಮ್ಮ ಅತ್ತೆ ತ ಚೆನ್ನಾಗಿರ್ಬೇಡ, ನಿಮ್ಮ ಅತ್ತೆ ನಿನ್ ಮದ್ವೆಗೆ ಒಪ್ಕೊಂಡಿಲ್ಲ, ನಿನ್ನ ಸೊಸೆ ಅಂತ ಒಪ್ಕೊಂಬಲ್ಲ, ಇನ್ನೊಂದ್ ಹುಡುಗಿನ ತತ್ತೀನಿ ಅಂತ ಹೇಳ್ತಿದ್ಲು, ನೀನ್ ಯಾಕೆ ನಿನ್ ಸೊಸೆ ನಿಮ್ಮ ಅತ್ತಿಗೆಲ್ಲ ಸೇವೆ ಮಾಡ್ತೀಯ ಅಂತನ ಇಲ್ಲದ್ ಹೇಳ್ಕೊಟ್ಟಿರ್ತೀಯ ನೀನು. ಹಾ, ನೀನ್ ಇದೆಯಲ್ಲ, ನೀನು ಬಾರಿ, ನೀನು ನಿನ್ ಬಗ್ಗೆ ಎಲ್ಲನ ಹೇಳಿದಾಳೆ ನಿಮ್ಮ ಅತ್ತಿಗೆ. ಹಾ, ನೀನ್ ಎಂತವಳು, ಅಲ್ಲಿ ಹೆಂಗೆ ನಿಮ್ಮ ಅತ್ತಿಗೆ ಎಷ್ಟು ಗೋಳಾಡ್ಸಿದ್ಯಾ ಅಂತನ ಎಲ್ಲ ಹೇಳಿದಾಳೆ. ಹಾ, ಅಯ್ಯೋ, ನಾನ್ ಯಾಕೆ ಹೇಳ್ಕೊಡ್ಲಿ ಹೇಳ್ರಿ? ನಮ್ಮ ಅತ್ತಿಗೆ ಹೇಳಿರೋದೆಲ್ಲ ನಾ ಸುಳ್ಳು. ನಾನ್ ಯಾಕೆ ಅವ್ರನ್ನ ಗೋಳಾಡಿಸ್ಲಿ? ಅವ್ರನ್ನ ನೆಟ್ಟಗಿದ್ದಿದ್ರೆ ಯಾರು ಏನು ಮಾತಾಡಲ್ಲ. ಹಾ, ನಮ್ಮ ಅತ್ತಿಗೆ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ತರ ಮಾತಾಡ್ತಾ ಇದ್ದೀರಾ. ಅವರು ಹೊಸ್ದಾಗ್ ಮದ್ವೆ ಆಗಿ ಬಂದಾಗ ಎಷ್ಟು ಅಹಂಕಾರದಿಂದ ಮೆರೀತಿದ್ರು ಅಂತ ನಿಮಗೇನ್ ಗೊತ್ತು? ನಾನ್ ಸಾಹುಕಾರ ಮಗಳು ಸಾಹುಕಾರ ಮಗಳು ಅಂತ ನಾ ಏನು ಕೆಲಸ ಮಾಡ್ತಾ ಇರ್ಲಿಲ್ಲ. ಹಾ ಆಹಾ, ನೀನ್ ಎಷ್ಟು ಗೋಳಾಡ್ಸಿದ್ಯ ಅಂತ ನನಗೆ ಗೊತ್ತಿಲ್ವೇನೆ? ಓಹೋ, ವಯಸ್ಸಿನ ಚಿಕ್ಕಳಾದ್ರೂನು ನೀನು ತುಂಬಾ ಮಾತಾಡ್ತೀಯ ಅಂತ ಎಲ್ಲ ಗೊತ್ತೈತಿ. ಹಾ, ಆ ಗೌರಿ ಆಮೇಲೆ ನೇತ್ರ ಎಲ್ಲ ಹೇಳವ್ರೆ ನಿನ್ನ ಬಗ್ಗೆನ. ನನಗೇನು ಗೊತ್ತಿರ್ಲಿಲ್ಲ, ನೀನು ಒಳ್ಳೆಯವಳು ಅನ್ಕೊಂಡಿದ್ದೆ, ಆದ್ರೆ ನೀನಿಂತ ಮನೆ ಮುರ್ಕಿ ಅಂತ ಗೊತ್ತಿರ್ಲಿಲ್ಲ ಬಿಡು. ಹಾ ಅಕ್ಕ, ನಾನಲ್ಲ ಮನೆ ಮುರ್ಕಿ, ನಾನು ಏನು ಹೇಳ್ಕೊಟ್ಟೆ ಇಲ್ಲ ಸೀತನಿಗೆ, ಅವಳೇನೆ ಈ ತರ ಎಲ್ಲ ನಡ್ಕಂತ ಇರೋದು ಗೊತ್ತಾ? ಅವಳುನು ಎಷ್ಟು ದಿನ ಅಂತೇಳಿ ಅನ್ಸರ್ಸ್ಕೊಂಡು ಹೋಗ್ತಾಳೆ ಹೇಳ್ರಿ? ಹಾ, ಅವಳು ಕೊಟ್ಟಿದ್ದ ಮರ್ಯಾದಿನ ನೀವು ಗೌರವನ ನೀವು ಉಳಿಸ್ಕೊಂಡು ಹೋಗ್ಲಿಲ್ಲ, ಅದಕ್ಕೆ ಮತ್ತೆ ಅವಳು ಸಿಟ್ಟು ಬಂತು, ಅದಕ್ಕೆ ಇವಾಗ ನಿಮ್ಮ ಮಾತು ಕೇಳಲ್ಲ, ನಿಮ್ಗೇನು ಊಟಕ್ಕಿಕ್ಕಲ್ಲ, ತಿಂಡಿ ಕೊಡಲ್ಲ. ಹಾ, ಅವಳು ಕೊಟ್ಟಿದ್ದ ಗೌರವಕ್ಕೆ ನೀವು ಅದನ್ನ ತಕ್ಕಂಗ್ ನಡ್ಕೊಂಡಿದ್ರೆ ಅವಳು ಇವತ್ತು ನೀವ್ ಹೇಳ್ದಂಗೆ ಕೇಳ್ಕೊಂಡಿರೋಳು. ಹಾ, ಅವಳು ಬದಲಾಗ ಕಾರಣ ನೀವೇನೆ. ಹಾ, ಆ ಗೌರಿ ಅಕ್ಕನು ಆಮೇಲೆ ನಮ್ಮ ಅತ್ತಿಗೆನು ಹೇಳಿರೋದೆಲ್ಲ ನಾ ಸುಳ್ಳು. ನಿಮ್ಗೇನ್ ಗೊತ್ತೈತಿ? ಅಲ್ಲಿ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ ಅವರಿಬ್ರು ಬಂಡವಾಳ ಹೆಂಗೆ ಅಂತ. ನಮ್ಮೂರವ್ರೆಲ್ಲಾರು ಯಾರನ್ನು ಬೈಕಂತಾರೆ ಯಾರನ್ನು ಬಿಡ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹಾ, ನಾನ್ ಯಾಕೆ ಹೋಗೋಣ ನಿಮ್ಮೂರ್ಗೆ? ಹೋಗು ಹೋಗು. ಹಾ, ಇಬ್ರು ಸರಿಯಾಗಿದ್ದೀರಾ, ಇಲ್ಲಿ ಬಂದ್ ತಗಲಾಕೊಂಡು ನಮ್ ಜೀವ ಹಿಂಡಕ್ಕೆ. ಹಾ ಯಾರನ್ನ ನೀವು ಮನೆ ಮುರ್ಕಿ ಅಂತ ಬೈತಾ ಇದ್ದೀರಾ? ಹಾ, ಈ ತರ ಮಾತಾಡಕ್ಕೆ ನಿಮ್ಗೆ ಹೆಂಗಾದ್ರೂ ಮನ್ಸು ಬರುತ್ತೆ? ಅತ್ತೆ, ಸೂಜಿ ಯಾವತ್ತೂ ನನ್ಗೆ ನಿಮ್ಮ ಅತ್ತೆಗೆ ಮರ್ಯಾದೆ ಕೊಡಬೇಡ ಅಂತ ಯಾವತ್ತೂ ಹೇಳಿಲ್ಲ, ನಮ್ಮ ಮನೆ ಬಗ್ಗೆನೇ ಕೇಳಿಲ್ಲ ಅವಳು. ಹಾ, ನಾನು ಎಷ್ಟು ಗೌರವ ಕೊಡ್ತಿದ್ದೆ, ಆದ್ರೆ ನೀವು ಅದನ್ನ ಉಳಿಸ್ಕೊಂಬ್ಲಿಲ್ಲ ಅಷ್ಟೇನೆ. ಇನ್ಮೇಲಾದ್ರೂ ನೀವು ಚೆನ್ನಾಗಿದ್ರೆ ನಾನು ನಿಮ್ಮನ್ನ ಚೆನ್ನಾಗೇ ನೋಡ್ಕೊಂತೀನಿ. ಅದ್ ಬಿಟ್ಬಿಟ್ಟು ಈ ತರ ಜಬರ್ದಸ್ತ್ ಮಾಡಿದ್ರೆ ನನಗೂ ಸಿಟ್ಟು ಬರುತ್ತೆ. ನನ್ನ ತವ್ರ ಮನೆಯವ್ರು, ನಮ್ಮ ಅಮ್ಮಯ್ಯ, ನಮ್ಮ ಅಪ್ಪಯ್ಯ, ಅಲ್ಲ ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆಯವ್ರನ್ನೆಲ್ಲರನ್ನೂ ನೀವು ಬಾಯಿಗೆ ಬಂದಂಗೆ ಬೈದ್ರೆ ಬೈಕಂತಿದ್ರೆ ಅವಾಗ ಅವಾಗ ನನಗೆ ಸಿಟ್ಟು ಬರ್ದಂಗಿರುತ್ತಾ ನನ್ನ ಎದುರಿಗೇನೆ? ಹಾ ಆಹಾ, ಸಿಟ್ಟು ಬರುತ್ತೆ. ಸಿಟ್ಟು ಯಾಕೆ ಬರುತ್ತೆ? ಸಿಟ್ಟು ಇಲ್ಲಿ ಬಂದ್ಮೇಲೆ ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅದ್ ಬಿಟ್ಬಿಟ್ಟು ನಿಗ್ರಿ ಮಾಡ್ತಾಳೆ ನಿಗ್ರನ. ಹಾ, ಅತ್ತೆ, ನಾನ್ ದುಡ್ದಿರೋ ದುಡ್ಡು, ಕೂಲಿ ಹೋಗಿರೋ ದುಡ್ಡೆಲ್ಲ ನಾನು ನಿಮ್ ಕೈಗೆ ತಂದ್ಕೊಟ್ಟೆ ತಾನೆ? ನೀವೇನ್ ಮಾಡಿದ್ರಿ? ಹಾ, ಅತ್ತೆ ಅಂತ ಗೌರವ ಕೊಟ್ಟು ಕೊಟ್ಟಿದ್ದಕ್ಕೆ ನನ್ನ ಮಕ್ಕಳ ಮೇಕೆ ತೆಗೆದು ಬಿಸಾಕಿದ್ರಿ. ಇಷ್ಟೆಲ್ಲ ಆದ್ರೂ ನಾನ್ ನಿಮ್ಗೆ ಮರ್ಯಾದೆ ಕೊಡ್ಬೇಕಾ? ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಹಾ, ಹ್ಞೂ ಕಣಿ, ಅತ್ತೆ ಆದ್ಮೇಲೆ ಒಂದ್ ಮಾತು ಬೈತಾರೆ, ಒಯ್ತಾರೆ, ಏ, ಹ್ಮ್, ಸಿಟ್ಟಿಂದ ಹೇಳ್ತಾರೆ. ಅದಕ್ಕೆ ಹಿಂಗೆಲ್ಲ ಮಾಡು ಅಂತಾನ? ಹಾ ಓಹ್, ತಗ್ಗಿ ಬಗ್ಗಿ ನಡಿ ಅಂತಾನ ನಿಮ್ಮಮ್ಮ ಹೇಳ್ಕೊಟ್ಟಿಲ್ವಾ? ಅದಕ್ಕೆ ನಿಮ್ಮಮ್ಮ ನಂದಿ ನೀನ್ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ನಿಮ್ಮಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅಂತಾನ. ನೀನೆ ಸರಿಯಾಗಿ ನಡ್ಕೊಂಡ್ರೆ ನಾವ್ಯಾಕೆ ಬೈತೀವಿ ನಿನ್ ತವ್ರ ಮನೆಯವ್ರನ್ನ? ಹಾ ಸೀತಾ, ಹೋಗ್ಲಿ ಬಿಡೆ ಸೀತಾ, ಇನ್ನೇನ್ ಮಾಡಕ್ಕಾಗುತ್ತೆ? ಬಿಡು, ಹೋಗ್ಲಿ ಹೋಗ್ಲಿ ಬಿಡಕ್ಕ. ಇನ್ಮೇಲಾದ್ರೂನು ನೀವು ಪ್ರೀತಿಯಿಂದ ಮಾತಾಡ್ಸ್ರಿ, ಅವಳುನು ಹಂಗೆ ಇರ್ತಾಳೆ. ಹಾ ಸೀತಾ, ಸುಮ್ನಿರೆ, ಜಗಳ ಮಾಡ್ಬೇಡ, ಸಾಕು. ಹಾ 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 ಈಗ ನೋಡು ಹೆಂಗ್ ಮಳ್ಳಿ ಹೆಂಗ್ ಮಾತಾಡೋದ. ಅದೇನೋ ಹೇಳ್ತಾರಲ್ಲ ಗಾದೆನ, ತೊಟ್ಲುನು ತೂಗೋದು ಮಗುನು ಚಿವುಟೋದು ಅಂತಾನೆ. ಹಂಗಾಯ್ತು ಇವಾಗ ನೀನ್ ಹೇಳೋದು. ಹಾ, ಎಲ್ಲ ಹೇಳ್ಕೊಡೋದು ಹೇಳ್ಕೊಟ್ಟು ಅತ್ತೆ ಸೊಸೆಗೆ ಜಗಳ ತಂದಿಕ್ಕಿ ಈಗ ಒಳ್ಳೊಳಮ್ಮಂಗೆ ನಾಟಕ ಮಾಡ್ತಾಳೆ. ನಾಟಕನ ನಾಟಕಗಾತಿ. ನಿನ್ ಬಗ್ಗೆ ನಿಮ್ಮ ಅತ್ತಿಗಿನ್ನ ಗೊತ್ತಿಲ್ಲ. ನೀನ್ ಒಳ್ಳೆಯವಳು, ಒಂದಿಟ್ಟು ಉಪ್ಪಿನಕಾಯಿ ಶೆಡ್ ಮಾಡ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಂಡು ದುಡಿತಾ ಇದೆಯಲ್ಲ, ಅದಕ್ಕೆ ನಿನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ರಲ್ಲ ನಿಮ್ಮ ಅತ್ತೆ ನಿನ್ ಗಂಡ, ಅದಕ್ಕೆ ನಿನ್ಗೆ ಕೊಬ್ಬು. ಹಾ, ನಿನ್ ಬಂಡವಾಳನು ಅವ್ರಿಗೆ ಗೊತ್ತಾದ್ರೆ ಅವಾಗ ಅವರು ನಿನ್ ಹಿಂಗೆ ಹೋಗಿತಾರೆ ನಿಮ್ಮ ಮನೆಯಾಗನು. ಹಾ ಅತ್ತೆ, ಸುಮ್ನೆ ಯಾಕೆ ಸೂಜಿ ಮೇಲೆ ಎಗರಾಡ್ತಾ ಇದ್ದೀರಾ? ಹಾ, ಅವಳೇನು ಹೇಳ್ಕೊಟ್ಟಿಲ್ಲ ನನಗೆ, ಯಾರು ಹೇಳ್ಕೊಡೋ ಅಂತ ಅವಶ್ಯಕತೆನೂ ಇಲ್ಲ. ನನಗೂ ಬುದ್ಧಿ ಐತೆ, ಯಾರ ಹತ್ರ ಹೆಂಗ್ ಮಾತಾಡಬೇಕು ಅಂತ. ನಾನು ನಿಮ್ಗೆ ಅಷ್ಟೇ ಗೌರವ ಕೊಟ್ಟು ನಗ್ನಾಗ್ತಾ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ ನೀವು ಬೈದ್ರೂನು. ಆದ್ರೆ ನೀವೇ ನನ್ನ ಈ ತರ ಬದಲಾಗಂಗ್ ಮಾಡಿದ್ದು. ಅಯ್ಯೋ ಸೀತಾ, ಸಾಕು ಸುಮ್ನಿರೆ, ಮಾತಾಡ್ತಾ ಹೋದ್ರೆ ಜಗಳ ಇನ್ನೂ ಜಾಸ್ತಿ ಆಗುತ್ತೆ, ಬಿಡು ಹೋಗ್ಲಿ. ಹಾ, ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಹೋಗಿ ಉಪ್ಪಿನಕಾಯಿ ಮಾಡಕ್ಕೆ ಮತ್ತೆ ಕರಿಯಕ್ ಬಂದೇವಳೆ, ಹೋಗು. ಅಲ್ಲಿ ಉಪ್ಪಿನಕಾಯಿ ಮಾಡ್ತಿರೋ ಅಥವಾ ಅತ್ತಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು, ಅತ್ತೆ ಸೊಂಟ ಹೆಂಗ್ ಮುರಕ್ಬೇಕು, ಅತ್ತೆ ಮಾತಿಗೆ ಹೆಂಗ್ ಜವಾಬ್ ಕೊಡ್ಬೇಕು ಎಂಬುದ ಮಾತಾಡ್ತಿರೋ, ಯಾರಿಗ್ ಗೊತ್ತು? ಹಾ, ನೀನು ಅವಳ ಜೊತೆಗೆ ಹೋದಾಗಿಂದಾನೆ ಕೆಟ್ಟ ಮೆಟ್ ಹಿಡ್ದಿರೋದು. ಹ್ಮ್, ಇಂಥ ಸೊಸೆರಿದ್ರೆ ಮನೆ ಉದ್ಧಾರ. ಸೀತಾ, ಸೀತಾ, ನೀನ್ ಬಿಡೆ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಉಪ್ಪಿನಕಾಯಿ ಮಾಡಕ್ಕೆ ಹೇ, ಬಾ, ಇವತ್ತು ಉಪ್ಪಿನಕಾಯಿ ಮಾಡ್ಬೇಕು. ಅಂಗಡಿಗೆಲ್ಲ ನಾ ಖಾಲಿ ಆಗೈತಂತೆ, ಅವರೆಲ್ಲ ಹೇಳ್ ಕಳ್ಸಿದ್ರು, ತಗೊಂಡೋಗ್ ಕೊಟ್ಟು ಬರಬೇಕು. ನಿನ್ನೆ ಟೌನ್ಗೆ ಹೋಗಿದ್ದೆ ನಾನು, ಎಲ್ಲ ಕೇಳ್ಕೊಂಬಂದೆ, ತಗೊಂಬಂದ್ ಕೊಡ್ರಿ ಅಂತ ಹೇಳವ್ರೆ. ಸೂಜಿ, ನಮ್ಮ ಅತ್ತೆ ಹಂಗಂದ್ರು ಅಂತೇಳಿ ಬೇಜಾರ್ ಮಾಡ್ಕೋಬೇಡ ಕಣೆ, ಅವತ್ತೆ ಹಂಗೇನೆ. ಅಯ್ಯೋ, ಅದ್ ಯಾಕೆ ಹಂಗಾಡುತ್ತೋ ಏನೋ ಗೊತ್ತಿಲ್ಲ ಕಣೆ. ಮನೆಯಾಗಂತೂ ನೆಮ್ಮದಿ ಇರಲ್ಲ, ಹಂಗಾಡ್ತೈತಿ. ಮಾವ ನೋಡು ಎಷ್ಟ್ ಚೆನ್ನಾಗಿ ಮಾತಾಡಿಸ್ತಾರೆ, ಇವ್ರಂತೂ ಅದ್ ಯಾಕೆ ಹಿಂಗ್ ಬದ್ಲಾದ್ರು? ಅಯ್ಯೋ, ಯಾಕೆ ಅಂತ ಯಾರಿಗ್ ಗೊತ್ತಮ್ಮ. ಹೋಗ್ಲಿ ಬಿಡು, ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡು ಇನ್ನೇನಾಗ್ಬೇಕಾಯ್ತೆ. ಅಲ್ಲೇ ಊಟ ಮಾಡ್ದ? ನೀನು ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನಿಮ್ಮ ಅತ್ತೆ ಏನಾನ ಮಾತಾಡಿದ್ರೆ ಸುಮ್ನೆ ಹೊರಕ್ ಹೊರಕ್ ಬಾ ಅಷ್ಟೇನೆ. ಸುಮ್ನೆ ಯಾಕೆ ಜಗಳ ಹೇಳು? ಹಾ, ನಾನೇನ್ ಮಾತಾಡಕ್ ಹೋಗಲ್ಲ ಕಣೆ. ಅಯ್ಯೋ, ನಮ್ ತವ್ರ ಮನೆಯವ್ರನ್ನ ಅಂದ್ರೆ ನನಗೆ ಸಿಟ್ಟು ಬಂತು ಅವತ್ತು ಮಾತಾಡ್ದೆ ಅಷ್ಟೇ. ಆಮೇಲೆ ನಾನೇನ್ ಮಾತಾಡಕ್ ಹೋಗಿಲ್ಲ. ಆ, ಏನಂದ್ರೆ ಅವರು ಏನೋ ಊಟ ಗೀಟ ಕೊಡಲ್ಲ, ಅದಕ್ಕೆ ಹಿಂಗೆ ಸಿಟ್ಟು ಮಾಡ್ಕೊಂಡು ನೀನ್ ಹೇಳ್ಕೊಟ್ಟಿದ್ಯಾ ಅಂತನ ನಿನ್ನ ಏನೇನೋ ಬೈತೈತಿ. ಹಾ ಸರಿ ಆಯ್ತು, ಊಟ ಮಾಡಿ ಬತ್ತೀನಿ, ಹೋಗು. ನೀನೇನು ಬೇಜಾರ್ ಮಾಡ್ಕೋಬೇಡ ನಮ್ಮ ಅತ್ತೆ ಹೆಂಗಂದ್ರು ಅಂತನ. ಬೇಜಾರೇನು ಇಲ್ಲ, ಬಾ ಬೇಗ ಊಟ ಮಾಡಿ. ಛೇ, ಸೂಜಿ ಹ್ಮ್ ಎಷ್ಟು ಒಳ್ಳೆಯವಳು. ನಮ್ಮ ಅತ್ತೆ ನೋಡು ಏನೇನೋ ಅಂದ್ಬಿಡ್ತು, ಅವಳು ಎಷ್ಟು ಬೇಜಾರ್ ಮಾಡ್ಕೊಂಡ್ಲು ಏನೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.